ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಹದಿನೈದನೇ ತಾರೀಕಿಂದು. ಇಲ್ಲೇನಾಗುತ್ತಂದರೆ ತಾಂಡವು ಭಾಗ್ಯನ ಬಗ್ಗೆ ಭಾಗ್ಯ ತಕ್ಕನಾಗಿ ನಿನ್ ನಿನಗೂ ತಲೆ ಕೆಡಿಸ್ಬಿಟ್ಟಿದ್ದಾಳಲ್ವ, ನೀನೊಬ್ಬ ಬಿಸ್ನೆಸ್ ಫೂಲ್ ನೀನು ಅಂತೇಳ್ಬಿಟ್ಟು ತಾಂಡವು ಆದಿಗೆ ಮಾತಾಡ್ತಾರೆ. ಅವಾಗ ಆದಿ ತುಂಬ ಕೋಪ ಬಂದ್ಬಿಟ್ಟು ತಾಂಡವ್ ಶರ್ಟ್ ಕಾಲರ್ ಹಿಡ್ಕೊಂಬಿಟ್ಟು, ತಾಂಡವ್ ಮಾತೆಲ್ಲೆಲ್ಲ ಹೋಗ್ತಾಯಿದೆ, ಲಿಮಿಟಾಗಿ ಮಾತಾಡೋದು ಕಲೀರಿ, ಭಾಗ್ಯವ್ರಿಗೆ ನೀವೇನೇ ತೊಂದರೆ ಕೊಟ್ಟರು ನಾನು ಯಾರು ಇಲ್ಲ ಅಂತ ತಿಳ್ಕೊಬೇಡಿ, ಭಾಗ್ಯ ಪ್ರೊಟೆಕ್ಟ್ ಮಾಡೋಕೆ ನಾನಿರ್ತೀನಿ ಯಾವಾಗಲೂ, ಅರ್ಥ ಆಯ್ತಾ? ಇದೇನು ನೀವು ಮಾತಾಡ್ದಂಗೆಲ್ಲ ಮಾತಾಡೋಕೆ ನಿಮ್ಮ ಮನೆ ಇದು, ಆಫೀಸ್ ಇದು, ನನ್ನ ಜಾಗ, ಅರ್ಥ ಆಯ್ತಾ? ನೀವು ಆ ದಿನ ಒಂದು ಮುಖ ನೋಡಿದರೆ ಇನ್ನೊಂದು ಮುಖ ನೋಡಿಲ್ಲ. ಆದಿ ಎಷ್ಟು ಕೂಲಾಗಿರ್ತಾನೋ ಅಷ್ಟೇ ಕೋಪ ಬರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಬೇಕಾಗತ್ತೆ. ಅಂಡರ್ಸ್ಟ್ಯಾಂಡ್ you better understand ಅಂತ ಹೇಳ್ಬಿಟ್ಟು ಆದಿ ಏನು ಮಾಡ್ತಾರೆ, ಕೋಪ ಮಾಡಿಕೊಂಡು ತಾಂಡವನ ಆ ಕಡೆ ತಳ್ತಾರೆ. ತಾಂಡವ್ ಕೆಳಗಡೆ ಬಿದ್ದುಬಿಟ್ಟು ಕಾಲಲ್ಲೆಲ್ಲ ಸರಿ ಮಾಡಿಕೊಂಡು, ನೋಡ್ತೀನಿ ಏ ಭಾಗ್ಯ, ಇದಕ್ಕೆಲ್ಲ ನೀನೇ ಕಾರಣ ಕಣೆ, ನಾನು ನೋಡ್ಕೋತೀನಿ ನಿನ್ನನ್ನು ಅಂತ ಹೇಳ್ಬಿಟ್ಟು ತಾಂಡವ ಅಲ್ಲಿಂದ ಹೊರ್ಟ್ಬಿಡ್ತಾನೆ. ಶ್ರೇಷ್ಠನ ಅವನಿಂದನೇ ಹೊರಟ್ಬಿಡ್ತಾಳೆ. ಆವಾಗ ಆದಿ ಭಾಗ್ಯನಿಗೆ, ಭಾಗ್ಯವರೇ ಅಂದಾಗ, ಆದಿಯವರೇ ನಾನು ನಿಮ್ಮ ಹತ್ರ ಒಂದು ಐದು ನಿಮಿಷ ಮಾತಾಡಬೇಕು ಅಂದಾಗ ಅಷ್ಟರಲ್ಲಿ ಕನ್ನಿಕ ಅಲ್ಲೇ ನಿಂತಿರ್ತಾಳಲ್ಲ, ಅವಳು ಭಾಗ್ಯನ, ಏಯ್ ನೀನೇನೇ ಮಾತಾಡೋದು, ನೀನೇನೋ ಮಾತಾಡೋ ಅವಶ್ಯಕತೆ ಇಲ್ಲ, ಇವಾಗ ನಿನ್ನಿಂದ ಇಷ್ಟೆಲ್ಲ ಆಗಿರೋದು ಸಾಕು. ನಾನು ಅವತ್ತೇ ನಮ್ಮ ಬ್ರದರ್ಗೆ ಹೇಳಿದೆ, ಈ ಥರ ಮಿಡ್ಲ್ ಕ್ಲಾಸವ್ರಿಗೆಲ್ಲ ಇಲ್ಲಿ ಬಂದು ಕೂರಿಸ್ಬೇಡಿ ಅಂತ ಹೇಳ್ಬಿಟ್ಟು. ಎಂಥ ಡ್ರಾಮಾನೇ ನಿಮ್ದೆಲ್ಲರ್ದು, ಏನು ಡ್ರಾಮಾ ಆಡ್ತೀರಿ? ನಿಮ್ಮಿಂದ ನಮ್ಮ ಕಂಪ್ನಿದು ಆಗಲಿ ನಮ್ಮ ಟ್ರಸ್ಟಿಂದಾಗಲಿ ಎಷ್ಟು ಹೆಸರು ಕೆಟ್ಟ ಹೆಸರು ಬರುತ್ತೆ ಅಂತ ಗೊತ್ತಾನೆ ನಿನಗೆ? ನೀನು ಈ ಸೀಟ್ ಮೇಲೆ ಕೂತ್ಕೊಳ್ಳೋದಕ್ಕಲ್ಲ, ಯಾವೋ ಬಕೆಟ್ ಹಿಡ್ಕೊಂಡು ಬಂದು ಈ ಸೀಟ್ ಮೇಲೆ ಕೂತ್ಬಿಟ್ಟಿದ್ಯಾ ನೀನು ಅಂತೇಳ್ಬಿಟ್ಟು ಆದಿ ಮುಂದೆನೇ ಕನ್ನಿಕಾ ಭಾಗ್ಯಂಗೆ ತುಂಬಾ ಅವಮಾನ ಆಗೋ ಥರ ಮಾತಾಡ್ತಾಳೆ. ಅವಾಗ ಈ ಬಕೆಟ್ ಹಿಡ್ಕೊಂಡು ಈ ಸೀಟಿಗೆ ಬಂದು ಕೂತಿದ್ಯಾ, ಈ ಸೀಟಲ್ಲ ಆ ಚೇರ್ ಒರ್ಸೋಕ್ಕೂ ಲಾಯಕ್ಕಿಲ್ಲ ನೀನು, ಆ ಅಂಥವಳು ಬಂದು ಈ ಚೇರ್ ಮೇಲೆ ಕೂತಿದ್ಯಾ ಅಂದರೆ ಅರ್ಥ ಮಾಡ್ಕೊ ಯಾವ ಥರ ಅಂತೇಳ್ಬಿಟ್ಟು. ಅದರಿಂದ ನಿನ್ಗೆ ಇಷ್ಟೆಲ್ಲ ಆಗಿರೋದು. ಇನ್ನೊಂದೇನು ಗೊತ್ತೇನೆ, ನಿಮ್ಮಂಥವ್ರು ಏನು ಒಳ್ಳೆ ಪೋಸ್ಟ್ಗೋಸ್ಕರ ಯಾರ ತಲೆಗೆ ಬೇಕಾದ್ರೂ ಕೆಡಿಸ್ಬಿಟ್ಟು ಇಂಥ ಪೋಸ್ಟಿಗೆ ಬರ್ತೀರ ನೀವು. ಆ ಥರ ನಿಮ್ಮ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿನೇ ಇಷ್ಟಲ್ವೇನೆ ನೀವು. ಇನ್ನೊಂದೇನು ಗೊತ್ತೇನೆ, ನಾನು ಅದೇ ಬ್ರದರ್ಗೆ ಹೇಳಿದೆ ನಿನಗೆ ಇಲ್ಲಿ ಕೆಲಸ ಲಾಯಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಬ್ರದರ್ ಇವಾಗ ನಿನ್ನ ಕೆಲಸದಿಂದ ತೆಗಿಯೋಕ್ಕೋಸ್ಕರ ಇಲ್ಲಿ ಬಂದಿರೋದು, ಅರ್ಥ ಆಯ್ತಾ ನಿನಗೆ? ನೀವು ಏನು ಅಂದರೆ ಈ ಅಂಗಡೀಲಿ ಗೊಂಬೆ ಮೇಲೆ ಬಟ್ಟೆ ನೋಡ್ತಾರೆ ನೋಡು, ಆ ಗೊಂಬೆ ಮೇಲೆ ಬಟ್ಟೆ ನೋಡ್ಬಿಟ್ಟು ನೋಡೋಕ್ಕಷ್ಟೇ ನೀವು ತೊಗೊಳಕ್ಕಂತೂ ನಿಮ್ಗಾಗಲ್ಲ, ಬರೀ ನೋಡ್ಕೊಂಡು ನಿಂತ್ಕೋಬೇಕು. ನೀವೆಲ್ಲ ಈ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಮಾಡ್ತಾರಲ್ಲ ಹಾಫ್ ರೇಟ್ ಚೀಪ್ ರೇಟು, ಈ ಥರ ಬಟ್ಟೆಗಳು ಹುಡುಕಿ ತೊಗೋಬೇಕಷ್ಟೇ ನಿಮಗೆ. ಅಂಥ ಕಾಸ್ಟ್ಲಿ ಬಟ್ಟೆ ತೊಗೊಳಕ್ಕೆ ನಿಮ್ಮ ಕೈಲಂತೂ ಸಾಧ್ಯ ಇಲ್ಲ. ಈ ಮಿಡ್ಲ್ ಕ್ಲಾಸ್ ಪೀಪಲ್ ಮೆಂಟಾಲಿಟಿನೇ ಇಷ್ಟ ಅಲ್ವಾ ನೀವು? ನೀವು ಈ ಥರ ಚೀಪ್ ಚೀಪಾಗಿ ಎಲ್ಲ ಯೋಚನೆ ಮಾಡೋದು ಅಂತ ಹೇಳ್ಬಿಟ್ಟು ಕನ್ನಿಕಾ ಭಾಗ್ಯಂಗೆ ತುಂಬಾ ಮನ್ಸಿಗೆ ನೋವಾಗೋ ಥರ ಮಾತಾಡ್ತಾಳೆ. ಆದರೆ ಆದಿ ಏನು ಮಾತಾಡಲ್ಲ, ಭಾಗ್ಯ ಅಳ್ತಾನೆ ಇರ್ತಾಳೆ. ಅವಾಗ ಭಾಗ್ಯ ಮತ್ತೊಮ್ಮೆ, ಆದಿಯವರೇ ನಾನು ನಿಮ್ಮ ಹತ್ರ ಒಂದು ಐದು ನಿಮಿಷ ಮಾತಾಡಬೇಕು ಪ್ಲೀಸ್ ಅಂತ ಅಂದ್ಬಿಟ್ಟು ಭಾಗ್ಯ ಕೇಳ್ಕೊತಾಳೆ. ಅವಾಗ ಕನ್ನಿಕಾ, ಏಯ್ ಏನು ನೀನು ಮಾತಾಡೋದು, ಹೇಳ್ತಾ ಇದ್ದೀನಿ ತಾನೇ, ಈ ಜಾಗದಿಂದ ನಿನಗೆ ಕೆಲಸ ಇಲ್ಲ, ಔಟ್ ಔಟ್ ಅಂತ ಹೇಳ್ಬಿಟ್ಟು ಕನ್ನಿಕಾ ಚಿಟಿಕೆ ಹೊಡಿತಾಳೆ. ಭಾಗ್ಯ ಅವಾಗ ಅಷ್ಟು ಅಳ್ತಾನೆ ಇದ್ರು ಕೂಡ ಆದಿ ಕೂಡ ಏನು ಮಾತಾಡಲ್ಲ, ಆ ಆದಿ ಸುಮ್ಮನೆ ನಿಂತಿರ್ತಾರೆ. ಆದರೆ ಆದಿ ಇಲ್ಲಿ ಭಾಗ್ಯನ ಕೆಲಸದಿಂದ ತೆಗಿಯೋಕ್ಕೋಸ್ಕರ ಬಂದಿರಲ್ಲ. ಅದೇನಾಗತ್ತೆ ಅಂದರೆ, ಹಿಂದಿನ ದಿವಸ ಬಂದು ಕಾಮತ್ ಸಾರು ಆದಿ ಹತ್ರ, ಆದಿ ಅಂದಾಗ ಅಪ್ಪ ಅಂತ ಹೇಳ್ಬಿಟ್ಟು ಕಾಮತ್ ಅವ್ರ ಹತ್ರ ಆದಿ ನಿಂತ್ಕೋತಾರೆ. ಅವಾಗ ಕಾಮತ್ ಅವರು, ನೋಡಪ್ಪ ಭಾಗ್ಯನ ಕೆಲಸದಿಂದ ತೆಗಿಬೇಕು ಅಂತ ನಿರ್ಧಾರ ಮಾಡಿದ್ಯಾನಪ್ಪ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅವಾಗ ಆದಿ ಏನು ಮಾತಾಡಲ್ಲ. ಅವಾಗ ಕಾಮತ್ ಅವರು, ನೋಡಪ್ಪ ತೊಟ್ಲು ಕೂ ತೂಗೋ ಕೈ ಯಾವತ್ತೂ ಒಳ್ಳೇದು ಮಾಡಬೇಕಪ್ಪ, ಅರ್ಥ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಅಂದರೆ ಭಾಗ್ಯಂಗೆ ಒಳ್ಳೆ ಮನಸ್ಸಿದೆ, ಅವಳನ್ನ ಕೆಲಸದಿಂದ ತೆಗಿಬೇಡ ಅನ್ನೋ ಅರ್ಥದಲ್ಲಿ ಕಾಮತ್ ಅವ್ರು ಬಂದು ಆದಿ ಹತ್ರ ಹೇಳ್ತಾರೆ. ಆದರೆ ಆದಿ ಅದನ್ನು ನೆನೆಸ್ಕೋತಾರೆ, ಇಲ್ಲಿ ಆಫೀಸಲ್ಲಿ ನೆನೆಸ್ಕೋತಾರೆ. ಆದಿ ಭಾಗ್ಯನ ಕೆಲಸದಿಂದ ತೆಗಿಯೋಕ್ಕೋಸ್ಕರ ಬಂದಿರಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಕನ್ನಿಕಾ ಹೇಳ್ತಾಳೆ, ಅದೇನೋ ಒಂದು ಗಾದೆ ಹೇಳ್ತಾರಲ್ಲ ನಿಮಗೆ, ಅದೇನು ಕುಂಬಾರಂಗೆ ವರುಷ ದೊಣ್ಣೆಗೆ ನಿಮಿಷ ಅಂತ, ಆ ಥರ ನಿಮ್ಮದು ಎಲ್ಲ ಒಂದು ನಿಮಿಷದಷ್ಟೇ ನಿಮ್ಮದೆಲ್ಲ ನಾನು ಅಂತೇಳ್ಬಿಟ್ಟು ಕನ್ನಿಕಾ ಭಾಗ್ಯಂಗೆ ಮಾತಾಡ್ತಾನೆ ಇರ್ತಾಳೆ. ಅವಾಗ ಭಾಗ್ಯ ಏನು ಮಾತಾಡಲ್ಲ. ಅವಾಗ ಭಾಗ್ಯ ಮತ್ತೆ ಆದಿಯವ್ರಿಗೆ, ಆದಿಯವರೇ ನಾನು ಒಂದು ನಿಮಿಷ ಮಾತಾಡ್ತೀನಿ ಪ್ಲೀಸ್ ಅಂತ ಅಂದ್ಬಿಟ್ಟು ಅಂತಾಳೆ. ಅವಾಗ ಏಯ್ ನೀನು ಮಾತಾಡೋದೇನು ಇಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ದೀನಿ ತಾನೆ, ಮತ್ತೇನು ಮಾತಾಡ್ತಾ ಇದೀಯ ನೀನು, ಮೊದಲು ಈ ಕೆಲಸದಿಂದ ನಡೀತಾರ ನೀನು, ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ನಿನಗೆ, ಆ ಕೆಲಸ ಮಾಡೋ ಇದನ್ನು ಉಳಿಸ್ಕೊಂಡಿಲ್ಲ ನೀನು, ಅಣ್ಣ ನಿನ್ನನ್ನು ನಮ್ಮ ಬ್ರದರ್ ಎಷ್ಟು ನಂಬಿದರೆ ನೀನು, ನಂಬಿಕೆಯನ್ನು ಉಳಿಸ್ಕೊಂಡಿದ್ದೀನಿ ನೀನು ಅಂತೇಳ್ಬಿಟ್ಟು ಅಂತಾನೆ ಇರ್ತಾಳೆ. ಅಲ್ಲಿ ಪ್ರಿಯಾ ಮತ್ತು ಕೆಲಸದವರೆಲ್ಲ ನಿಂತ್ಕೊಂಡು ನೋಡ್ತಿರ್ತಾರೆ, ಮಕ್ಕಳು ಕೂಡ ನಿಂತಿರ್ತಾರೆ. ಅವಾಗ ಆದಿ ಅವ್ರ ಕಡೆ ನೋಡ್ತಾನೆ, ಅವಾಗ ಮಕ್ಕಳು ಮತ್ತು ಅಲ್ಲಿ ಕೆಲಸ ಮಾಡೋರೆಲ್ಲ ಆ ಕಡೆ ಹೊರಟ್ಬಿಡ್ತಾರೆ. ಅವಾಗ ಕನಿಕಾ ಮಾತಾಡ್ತಾನೆ ಇರ್ತಾಳೆ. ಅವಾಗ ಭಾಗ್ಯ ರಾಜೀನಾಮೆ ಪತ್ರ ಬರೆದಿರ್ತಾಳೆ. ಬರೆದ್ಬಿಟ್ಟು ಆದಿ ಕೈಗೆ ಕೊಡೋಕೆ ಹೋಗ್ತಾಳೆ. ಅವಾಗ ಭಾಗ್ಯ ಏನಿದು ಅಂತಾರೆ. ಅವಾಗ ಆದಿಯವರೇ ಇದು ನನ್ನ ರಾಜೀನಾಮೆ, ನೀವು ಕೆಲಸದಿಂದ ನನ್ನೇನು ತೆಗೆಯೋದು ಬೇಡ, ನಾನೇ ಕೆಲಸದಿಂದ ಹೋಗ್ತಾಯಿದ್ದೀನಿ, ಏಕೆಂದರೆ ನಾನು ತಪ್ಪು ಮಾಡಿದ್ದೀನಿ ಆದಿಯವರೇ, ನನ್ನ ತಪ್ಪಿಗೆ ನಾನೇ ಇವಾಗ ಅದನ್ನು ತಿದ್ಕೋಬೇಕಲ್ವ, ಅದರಿಂದ ನಾನೇ ಕೆಲಸದಿಂದ ಹೋಗ್ತಾಯಿದ್ದೀನಿ, ತೊಗೊಳ್ಳಿ, ನಾನು ಮಾತಾಡಬೇಕು ಅಂತಿದ್ದಿದ್ದು ಇದೇ ವಿಷಯನೇ, ಮಾತಾಡಬೇಕು ಮಾತಾಡಬೇಕು ಅಂತ. ಅದೇ ಎರಡು ಪದ ನಿಮ್ಗೆ ಹೇಳ್ತೀನಿ, ಒಂದು thanks ಒಂದು ಸಾರಿ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. Thanks ಏನಕ್ಕೆ ಅಂದರೆ ನೀವೆಲ್ಲ ಒಳ್ಳೆ ನನಗೆ ನೆನಪುಗಳನ್ನ ಕೊಟ್ಟಿದ್ದೀರಾ, ನೀವು ಒಳ್ಳೆ ಸ್ನೇಹಿತರು ನಾನು ನಿಮಗೆ, ಅದಕ್ಕೆ thanks ಹೇಳ್ತೀನಿ. ಸಾರಿ ಏನಕ್ಕೆ ಅಂದರೆ ನಿಮ್ಮಿಂದ ಈ ವಿಷಯ ಎಲ್ಲ ಮುಚ್ಚಿಟ್ನಲ್ಲ, ಅದರಿಂದ ಸಾರಿ ಅಂತ ಹೇಳ್ಬಿಟ್ಟು ಸಾರಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇಲ್ಲಿ ಈ ಕಡೆ ಏನಾಗುತ್ತೆ, ಕಾಮತ್ ಅವ್ರ ಮನೇಲಿ ಕಾಮತ್ ಅವ್ರು ಕೂತಿರ್ತಾರೆ. ಮೀನಾಕ್ಷಿ ಸೌಂದರ್ಯಂಗೆ ಫೋನ್ ಮಾಡ್ತಾಳೆ. ಸೌಂದರ್ಯನ ಫೋನ್ ಮಾಡಿದಾಗ, ಏನಮ್ಮ ಸೌಂದರ್ಯ ಮತ್ತೆ ನಿನ್ನ ಫೋನೇ ಇಲ್ಲ, ಮತ್ತೆ ನಾನು ಫೋನ್ ಮಾಡ್ತಾರೆ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅಂತ ಮೀನಾಕ್ಷಿ ಸೌಂದರ್ಯನ ಕೇಳ್ತಾಳೆ. ಅವಾಗ ಸೌಂದರ್ಯ, ಇಲ್ಲ ಆಂಟಿ ಆ ಥರ ಎಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು ಅಂದಾಗ, ಏನಮ್ಮ ಮದುವೆದು ಏನು ಮಾತು ಆಡಲಿಲ್ಲ ನೀನು ಆದಿ ಬಗ್ಗೆ ಅಂದಾಗ, ಇಲ್ಲ ಆಂಟಿ ನನಗೆ ಇಂಟ್ರೆಸ್ಟ್ ಇಲ್ಲ ಅಂದಾಗ, ಏನಮ್ಮ ಹೇಳ್ತಾ ಇದೆಯಾ ಅಂದಾಗ, ಹೌದು ಆಂಟಿ ಟ್ರಿಪ್ ಹೋಗೋವರೆಗೂ. ಹೌದಮ್ಮ ಟ್ರಿಪ್ಪಿಗೆ ನಿನ್ನನ್ನು ಕಳಿಸಿದ್ದೇನಕ್ಕೆ, ಆದಿ ಕಡೆ ನೀನು ಚೆನ್ನಾಗಿರಲಿ, ಆದಿ ಕಡೆ ಚೆನ್ನಾಗಿ ನೀನು ಮಾತಾಡಲಿ, ಆದಿ ನಿನ್ನನ್ನು ಇಷ್ಟಪಡಲಿ ಅಂತ ತಾನೇ ನಾನು ಕಳಿಸಿದ್ದು ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಹೇಳ್ತಾಳೆ. ಆವಾಗ ಸೌಂದರ್ಯ, ಹೌದು ಆಂಟಿ ಅದನ್ನೇ ಹೇಳಕ್ಕೆ ಬರ್ತಾಯಿದ್ದೀನಿ, ಟ್ರಿಪ್ ಹೋಗೋವರೆಗೂ ನನಗೂ ಆದಿ ಮೇಲೆ ತುಂಬಾ ಮದುವೆ ಆಗಬೇಕು ಅನ್ನೋ ಆಸೆ ಇತ್ತು ಆಂಟಿ, ಆದರೆ ಟ್ರಿಪ್ಪಿಂದ ಬಂದಮೇಲೆ ಎಲ್ಲ ಅರ್ಥ ಆಯಿತು. ಆದಿ ಬಗ್ಗೆ ಏನೇನೋ ನ್ಯೂಸ್ಗಳೆಲ್ಲ ಬಂದಾಗ ನಮ್ಮ ಮನೇಲಿ ಒಪ್ತಾ ಇಲ್ಲ ಆಂಟಿ, ಬೇಡ ಅಂತ ಹೇಳ್ತಿದ್ದಾರೆ. ಇನ್ನೊಂದೇನು ಗೊತ್ತಾ ಆಂಟಿ, ಮದುವೆಗೆ ಮುಂಚೆನೇ ಈ ಥರ ಎಲ್ಲ ಬಂದಾಗ ನಮ್ಮಪ್ಪ ಅಮ್ಮಮ್ಮ ಯಾವ ಥರ ಈ ಸುದ್ದಿಗಳೆಲ್ಲ ಬಂದಾಗ ನಮ್ಮಪ್ಪ ನಮ್ಮಮ್ಮ ಯಾವ ಥರ ಒಪ್ಕೋತಾರೆ ನೀವು ಹೇಳಿ. ಆದಿ ಮತ್ತು ಭಾಗ್ಯ ಬಗ್ಗೆ ಒಳ್ಳೆ ಫ್ರೆಂಡ್ಸ್ ಅಂತ ನಾನು ತಿಳ್ಕೊಂಡೆ, ಆದರೆ ಈ ಥರ ಸುದ್ದಿಗಳೆಲ್ಲ ಬಂದಾಗ ನಮ್ಮ ಮನೇಲಿ ಒಪ್ತಾನೆ ಇಲ್ಲ ಆಂಟಿ, ಬೇಡ ಅಂತ ಹೇಳ್ತಿದ್ದಾರೆ. ಇನ್ನೊಂದೇನು ಗೊತ್ತಾ ಆಂಟಿ, ನಮ್ಮ ಮನೇಲಿ ಬೇಡ ಅಂದಮೇಲೆ ನನಗೂ ಯಾಕೋ ಇಂಟ್ರೆಸ್ಟ್ ಇಲ್ಲ ಆಂಟಿ, ನನಗೂ ಬೇಡ ಆಂಟಿ ಅಂದಾಗ ಏನಮ್ಮ ಹೇಳ್ತಿದ್ದೆ ಸೌಂದರ್ಯ ಆಂಟಿ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಕೇಳ್ತಾರೆ. ಅವಾಗ ಸೌಂದರ್ಯ, ಹೌದು ಆಂಟಿ ನನಗೆ ಬೇಡ ಆಂಟಿ, ಸಾರಿ ಆಂಟಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡೇ ಬಿಡ್ತಾಳೆ. ಮೀನಾಕ್ಷಿ ಅವರು ಇದೇನಪ್ಪ ಇವಳು ಈ ಥರ ಮಾಡಿದ್ಲು ಅಂತ ಹೇಳ್ಬಿಟ್ಟು ಕಾಮತ್ ಅವ್ರು ಕೂತಿರ್ತಾರೆ, ಬುಕ್ ಒಂದು ಬುಕ್ ಓದ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಬಂದು ಮೀನಾಕ್ಷಿ ಕೂತ್ಕೊಂತಾಳೆ. ಕೂತ್ಕೊಂಡಿದ್ದ ತಕ್ಷಣ ಏನಮ್ಮ ಮೀನಾಕ್ಷಿ ಅಂದಾಗ, ಅಣ್ಣ ತಿಂಡಿ ಆಯಿತಾ ಅಂತ ಮೀನಾಕ್ಷಿ ಕೇಳ್ತಾರೆ. ಹ್ಞೂ ಮಾ ಅಂದಾಗ ಸರಿ ಅಣ್ಣ ತೊಗೊಳ್ಳಿ ಅಂತ ಮಾತ್ರೆ ತೊಗೊಳ್ಳಿ ಅಂತ ನೀರು ಕೊಡ್ತಾಳೆ. ಮಾತ್ರೆ ಎಲ್ಲ ನುಂಗ್ಬಿಟ್ಟು ಆಮೇಲೆ ಮೀನಾಕ್ಷಿ ಸಪ್ಪು ಕೂತಿರ್ತಾಳೆ. ಆಮೇಲೆ ಯಾಕಮ್ಮ ಮೀನಾಕ್ಷಿ ಒಂಥರ ಏನಮ್ಮ ಅಂದಾಗ, ಅಣ್ಣ ಏನಿಲ್ಲ ಅಣ್ಣ, ನಂಗೆ ಆದಿ ಬಗ್ಗೆ ಯೋಚನೆ ಆಗಿದೆ ಅಂದಾಗ, ಆದಿ ಬಗ್ಗೆನಾ ಏನಮ್ಮ ಅಂದಾಗ, ಏನಿಲ್ಲ ಅಣ್ಣ ನೋಡು ಆದಿ ಯಾವ ಥರ ಏನೇನೋ ನಡ್ಕೊಂಡು ಹೋಗ್ತಾಯಿದೆ, ಅವನು ಒಂದು ಸತಿ ಎಲ್ಲರೂ ನಂಬ್ತಾನೆ, ಈ ಥರ ನಂಬಿದವರೇ ಈ ಥರ ಮಾಡಿದಾಗ ಅವನು ಎಷ್ಟು ಮನ್ಸಿಗೆ ನೋವು ಮಾಡ್ಕೊತಾನೆ, ನಮ್ಮ ಆದಿ ತುಂಬ ಸೂಕ್ಷ್ಮ ಅಣ್ಣ, ಏನು ಮಾಡೋದು ಅಂದಾಗ, ಯಾವ ವಿಷಯನಮ್ಮ ಬಿಟ್ಬಿಡು, ಇವಾಗ ನಾನೇ ಸುಮ್ಮನಾಗ್ಬಿಟ್ಟಿದ್ದೀನಲ್ಲ, ಅವನೇ ಸರೋಗ್ತಾನೆ ಅವಾಗ, ಇದು ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಅವನೇ ಸರೋಗ್ತಾನೆ ಅಂತ ಅಂದ್ಬಿಟ್ಟು ಕಾಮತ್ ಹೇಳ್ತಾರೆ. ಅವಾಗ ಮೀನಾಕ್ಷಿ, ಇಲ್ಲ ಅಣ್ಣ ಅವನೆಲ್ಲಿ ಸರೋಗ್ತಾನಣ್ಣ, ಅವನು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊತಿರ್ತಾನಣ್ಣ, ನಾನು ನಿನ್ಗೆ ಹೇಳ್ದಂಗೆ ಅದೇ ತುಂಬಾ ಸೂಕ್ಷ್ಮ ಅಣ್ಣ, ಯಾರ ಹತ್ರ ಈ ಥರ ಮಾಡಿದಾಗ ನಂಬಿದವರೇನೇ ಈ ಥರ ಸುಳ್ಳು ಹೇಳಿದಾಗ ಅವ್ನಿಗೆ ತುಂಬಾ ಕೋಪ ಬರುತ್ತೆ ಮತ್ತು ತುಂಬಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾನಣ್ಣ ಅಂದಾಗ, ಹೌದಮ್ಮ ಏನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಮೀನಾಕ್ಷಿಗೆ ಕಾಮತ್ತವ್ರು ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ, ಇಲ್ಲಣ್ಣ ಈ ಥರ ಆದಿನ ಒಬ್ಬನೇ ಇರೋಕ್ಕೆ ಬಿಡಬಾರ್ದು ನಾವಿನ್ನು ಅಂದಾಗ, ಹೌದಮ್ಮ ಅದ್ಯಾವುದೋ ಹುಡುಗಿ ಆದಿಗೆ ಮದುವೆ ಮಾಡ್ತೀನಿ ಅಂತೇಳಿ ಏನಾಯಿತು ಅಂದಾಗ, ಹೌದಣ್ಣ ಆ ಹುಡುಗಿ ಹತ್ರ ಮಾತಾಡಿದೆ, ಆದರೆ ಆ ಹುಡುಗಿ ಮನೆಯವರು ಈಗ ಆದಿ ಬಗ್ಗೆ ಭಾಗ್ಯ ಬಗ್ಗೆ ಈ ಥರ ಎಲ್ಲ ಸುದ್ದಿ ಬಂದಿದ್ದರಿಂದ ಬೇಡ ಮದುವೆ ಅಂತ ಒಪ್ಕೋತಾ ಇಲ್ವಂತಣ್ಣ, ತುಂಬಾ ತೊಂದರೆ ಮಾಡ್ತಿದ್ದಾರಂತೆ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಕಾಮತ್ತವ್ರಿಗೆ ಹೇಳ್ತಾಳೆ. ಆಮೇಲೆ ಹೌದಾ ಅಂದಾಗ, ಹ್ಞೂ ಅಣ್ಣ, ಅಣ್ಣ ಇನ್ನೊಂದು ಆದಿ ಭಾಗ್ಯನ ನಾವು ದೂರ ಮಾಡಲೇಬೇಕಣ್ಣ ಅಂದಾಗ, ಏನಮ್ಮ ಹೇಳ್ತಾ ಇದೀಯ ಮೀನಾಕ್ಷಿ ನೀನು ಅಂದಾಗ, ಅಣ್ಣ ಆದಿ ಭಾಗ್ಯ ಮುಖ ನೋಡಬಾರ್ದು ಅಂತಲ್ಲ, ಆ ಜಾಗದಿಂದ ಭಾಗ್ಯನ ಕೆಲಸದಿಂದ ತೆಗಿಬೇಕಣ್ಣ, ಅವಳು ಯಾವುದೇ ಕಾರಣಕ್ಕೂ ಇನ್ನು ನಮ್ಮ ಆಫೀಸಲ್ಲಿ ಇರೋದು ಬೇಡ, ಅಲ್ಲಿ ಆಫೀಸಲ್ಲಿ ಇದ್ದರೆ ತಾನೇ ಆದಿ ಭಾಗ್ಯ ಬಗ್ಗೆ ಮಾತು ಎಲ್ಲ ಮಾತಾಡ್ತಾರೆ, ಇನ್ನು ಯಾವುದೇ ಕಾರಣಕ್ಕೂ ಅವಳು ನಮ್ಮ ಆಫೀಸಲ್ಲಿ ಇರಬಾರ್ದು, ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ಆದಿನ ಹೇಳ್ತೀನಿ, ಮೊದಲು ಭಾಗ್ಯನ ಅಲ್ಲಿಂದ ಕೆಲಸದಿಂದ ತೆಗಿಬೇಕಣ್ಣ ಅಂತ ಅಂದ್ಬಿಟ್ಟು ಮೀನಾಕ್ಷಿ ಹೇಳ್ತಾಳೆ. ಅವಾಗ ಕಾಮತ್ ಅವ್ರು ಏನು ಮಾತಾಡಲ್ಲ, ಸುಮ್ಮನಾಗಿರ್ತಾರೆ. ಇಲ್ಲಿ ಮತ್ತೆ ಇಲ್ಲಿ ಆಫೀಸ್ಗಳಲ್ಲಿ ಏನಾಗುತ್ತೆ, ಭಾಗ್ಯ ರೆಸಿಗ್ನೇಷನ್ ಅಂದರೆ ರಾಜೀನಾಮೆನ ಆದಿ ಕೈ ಕೊಡೋಕೆ ಹೋಗ್ತಾರೆ. ಆ ಆದಿ ಇದನ್ನು ತೊಗೊಳಲ್ಲ. ಆಮೇಲೆ ತೊಗೊಳಲ್ಲ ಅಂತ ಅಂದಮೇಲೆ ಏನು ಮಾಡ್ತಾಳೆ, ಮತ್ತೆ ಬಂದ್ಬಿಟ್ಟು ಆದಿ ಕೈಗೆ ಅದನ್ನು ಬಲವಂತವಾಗಿ ಕೈ ಕೊಟ್ಬಿಟ್ಟು, ಸಾರಿ ಆದವ್ರೆ, ನಿಜವಾಗ್ಲೂ ಸಾಧ್ಯವಾದರೆ ನನಗೆ ಕ್ಷಮಿಸ್ಬಿಡಿ, ಈ ವಿಷಯ ಎಲ್ಲ ನಿಮ್ಮ ಹತ್ರ ಮುಚ್ಚಿಕ್ಬೇಕು ಅಂತ ನಾನು ಬೇಕು ಅಂತ ಮಾಡಿದ್ದಲ್ಲ, ಸ್ವಲ್ಪ ಏನಕ್ಕೆ ಮುಚ್ಚಿಕ್ತೆ ಅನ್ನೋದು ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ, ನಾನು ಬೇಕು ಅಂತ ನಿಮ್ಮಿಂದ ಈ ವಿಷಯಗಳೆಲ್ಲ ಮುಚ್ಚಿಟ್ಟಿಲ್ಲ ಆದಿಯವರೇ, ಹೇಳೋಂಥ ಸಂದರ್ಭ ಬಂದಿರಲಿಲ್ಲ, ನಾನು ಹೇಳಿರಲಿಲ್ಲ ಅಷ್ಟೇ ಹೊರತು ನಿಮ್ಮಿಂದ ಮುಚ್ಚಿಕ್ಬೇಕು ಅಂತ ನಾನು ಇರಲಿಲ್ಲ ಆದಿಯವರೇ ಅಂತ ಹೇಳ್ಬಿಟ್ಟು ಭಾಗ್ಯ ತುಂಬ ನೋವಿಂದ ಹತ್ಕೊಂಡು ಆದಿಗೆ ಹೇಳ್ಬಿಟ್ಟು ರೆಸಿಗ್ನೇಷನ್ ಕೈ ಕೊಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಕನಿಕಾ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅವಾಗ ಮತ್ತೆ ಭಾಗ್ಯ ಮುಂದಕ್ಕೆ ಹೋಗಿ ಹಿಂದೆ ಬಂದು, ಏನು ಹೇಳ್ದೆ ಕನಿಕಾ ನೀನು ಅವಾಗಲೇ ಏನು ಗೊಂಬೆಗೆ ಹಾಕಿರೋ ಬಟ್ಟೆ ನೋಡೋಕ್ಕಷ್ಟೇ ನಮಗೆ ಅಂತಲ್ಲ. ಹೌದು, ಗೊಂಬೆಗೆ ಹಾಕಿರೋ ಬಟ್ಟೆ ನೋಡೋಕ್ಕಷ್ಟೇ ನಾವು ಗೊಂಬೆಗೆ ಬಟ್ಟೆ ಚೆನ್ನಾಗಿದೆ ಅಂತ ಇಷ್ಟಪಡ್ತೀವಿ. ಯಾಕೆಂದರೆ ಅಷ್ಟೊಂದು ದುಬಾರಿ ದುಡ್ಡು ಕೊಟ್ಬಿಟ್ಟು ನಾವು ಬಟ್ಟೆ ತೊಗೊಳಲ್ಲ. ಯಾಕೆಂದರೆ ನಾವು ನಮ್ಮ ಮನೆಯವ್ರಿಗೆ ಅಷ್ಟು ದುಡ್ಡಿಗೆ ನಮ್ಮ ಮನೆಯವ್ರಿಗೆಲ್ಲ ಬಟ್ಟೆ ತೊಗೋಬೇಕಲ್ಲ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಿರ್ತೀವಿ. ಮತ್ತೇನಂದರೆ ಹಾಫ್ ರೇಟ್ ಚೀಪ್ ರೇಟ್. ಹೌದು, ಆ ನಾವು ಹಾಫ್ ರೇಟ್ ಚೀಪ್ ರೇಟ್ ಅಂಗಡಿಲೇ ಬಟ್ಟೆ ತೊಗೊಳ್ಳೋದು. ಯಾಕೆಂದರೆ ನನ್ನೊಬ್ಳಿಗೋಸ್ಕರ ಬಟ್ಟೆ ತೊಗೊಳಲ್ಲ ನಾನು, ನನ್ನ ಕುಟುಂಬದವ್ರಿಗೆಲ್ರಿಗೂ ಬಟ್ಟೆ ತೊಗೋಬೇಕು. ನಾನು ನನ್ನೊಬ್ಳಿಗೋಸ್ಕರ ಸ್ವಾರ್ಥದಿಂದ ಇಲ್ಲ, ನನ್ನ ಮನೆಯವ್ರಿಗೆಲ್ರಿಗೋಸ್ಕರ, ನನ್ನ ಮನೆಯವ್ರೆಲ್ರಿಗೂ ಸುಖವಾಗಿರಬೇಕು, ಸಂತೋಷವಾಗಿರ್ಬೇಕು, ಅದನ್ನು ನೋಡಬೇಕು ನಾನು. ನಾನು ಚೀಪ್ ರೇಟ್ ಬಟ್ಟೆ ತೊಗೊಂಡ್ರೆ ನನ್ನ ಮನೆಯವ್ರಿಗೆಲ್ರಿಗೂ ಬಟ್ಟೆ ಬರುತ್ತೆ. ಅವಾಗ ನನ್ನ ಮನೆಯವರೆಲ್ಲರೂ ಖುಷಿಯಾಗಿರ್ತಾರೆ, ಅದ್ರ ಜೊತೆ ನಾನು ಖುಷಿಯಾಗಿರ್ತೀನಿ. ಅರ್ಥ ಆಯ್ತಾ? ಇದನ್ನ ಅರ್ಥ ಮಾಡ್ಕೊ ನೀನು. ನಿನ್ನ ಥರ ಸ್ವಾರ್ಥಿ ಅಲ್ಲ ನಾನು. ನೀನು ನೀನೊಬ್ಬಳೇ ಬದುಕಬೇಕು ಅಂತ ನೀನು ಯೋಚನೆ ಮಾಡ್ತಿದ್ಯಾ, ಆದರೆ ನಾನು ಆ ಥರ ಯೋಚನೆ ಮಾಡ್ತಿಲ್ಲ. ನಾನು ನನ್ನ ಮನೆಯವ್ರಿಗೆಲ್ಲ ಎಲ್ಲರಿಗೋಸ್ಕರ ನನ್ನ ಮನೆಯವ್ರ ಜೊತೆ ಬದುಕಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ಇದು ಅರ್ಥ ಆಯ್ತಾ ನಿನಗೆ? ಆಮೇಲೆ ಇನ್ನೊಂದೇನೋ ಹೇಳ್ದೆ ಅಲ್ವಾ, ಆ ಸೀಟ್ ಒರ್ಸೋಕ್ಕೂ ಏನೋ ಲಾಯಕ್ಕಿಲ್ಲ ಅಂತ ಹೇಳ್ದೆ ಅಲ್ವಾ, ಆ ಸೀಟ್ ಒರ್ಸೋಕ್ಕೂ ಲಾಯಕ್ಕಿದೆ, ಆ ಸೀಟ್ ಮೇಲೆ ಕೂತ್ಕೊಳ್ಳೋಕ್ಕೂ ನಂಗೆ ಲಾಯಕ್ಕಿದೆ. ಇನ್ನೊಂದೇನು ಗೊತ್ತಾ, ಇಲ್ಲಿಂದ ಕೆಲಸ ಬಿಟ್ಟೋದ್ರೂ ನಾನು ಬದುಕ್ತೀನಿ, ನನ್ನ ಮನೆಯವ್ರನ್ನ ಸಾಕ್ತೀನಿ, ನನ್ನ ಮನೆಯವ್ರಿಗೋಸ್ಕರ ನಾನು ಮುಂದೆ ಹೆಜ್ಜೆ ಇಡ್ತೀನಿ ಅನ್ನೋ ಧೈರ್ಯ ನನಗಿದೆ. ಅರ್ಥ ಆಯ್ತಾ? ಇಲ್ಲಿಂದ ಕೆಲಸ ಬಿಟ್ಟೋದ್ರೂ ಕೂಡ ನಾನು ನನ್ನ ಮನೆಯವ್ರನ್ನ ಸಾಕ್ತೀನಿ, ನನ್ನ ಮನೆಯವ್ರಿಗೋಸ್ಕರ ನಾನು ಬೇರೆ ಕೆಲಸ ಮಾಡ್ತೀನಿ ಅನ್ನೋ ಧೈರ್ಯ ನನಗಿದೆ. ನಿನ್ನ ಥರ ನಾನು ಸ್ವಾರ್ಥಿ ಅಲ್ಲ. ಅರ್ಥ ಆಯ್ತಾ? ಇದನ್ನು ಅರ್ಥ ಮಾಡ್ಕೊ. ಇಲ್ಲೋಡು ಅಂದ್ಬಿಟ್ಟು ಭಾಗ್ಯ ಚಿಟಿಕೆ ಹೊಡೆದು, ಇಲ್ಲೋಡು ಇಲ್ಲಿ ಈ ಜಾಗ ಇಲ್ಲ, ಇದಕ್ಕಿಂತ ಎತ್ತರದ ಜಾಗದಲ್ಲಿ ನಾನು ಕಷ್ಟಪಟ್ಟು ಮುಂದೆ ಬಂದೇ ಬರ್ತೀನಿ ನಿನ್ನ ಮೇಲೆ ಚಾಲೆಂಜ್ಗೋಸ್ಕರ, ಅವಾಗ ನೀನು ನನ್ನ ನೋಡ್ತೀಯ. ಅರ್ಥ ಆಯ್ತಾ? ಈ ಮಿಡ್ಲ್ ಕ್ಲಾಸ್ ಅವ್ರು ಈ ಥರನೇ ಯೋಚನೆ ಮಾಡೋದು. ನಮಗೋಸ್ಕರ ನಾವಿರಲ್ಲ, ನಮ್ಮ ಫ್ಯಾಮಿಲಿಗೋಸ್ಕರ, ನಮ್ಮ ಸಂಸಾರಕ್ಕೋಸ್ಕರ, ನಮ್ಮ ಕುಟುಂಬದೋಸ್ಕರ ನಾವಿರ್ತೀವಿ. ನಿನ್ನಂಗೆ ನೀನೊಬ್ಬಳೇ ಬದುಕಬೇಕು ಅಂತ ಇದೆಯಲ್ಲ ನೀನು, ಈ ಥರ ನಾನಿರಲ್ಲ. ಈ ಭಾಗ್ಯನೇ ಬೇರೆ, ಅರ್ಥ ಮಾಡ್ಕೊ. ಅರ್ಥ ಆಯ್ತಾ ಅಂತೇಳ್ಬಿಟ್ಟು ಭಾಗ್ಯ ಚಿಟಿಕೆ ಹೊಡೆದು ಅಲ್ಲಿಂದ ಹೊರಡ್ತಾಳೆ. ಆದಿ ಭಾಗ್ಯವರೇ ಭಾಗ್ಯವರೇ ಅಂತ ಪಾಪ ಹಿಂದೆನೇ ಬರ್ತಾರೆ. ಆದಿ ಹಿಂದೆನೇ ಬಂದಿದ ತಕ್ಷಣ ಆವಾಗ ಭಾಗ್ಯ, ಆದಿಯವರೇ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇವಾಗ ಏನೂ ನೀವು ಮಾತಾಡಬೇಡಿ, ನೀವೇನು ಅಂತ ಇನ್ನೊಂದು ಕನಿಕ ಮುಂದೆನೇ ಹೇಳ್ತಾರೆ, ಏನೋ ನೀನು ನನ್ನ ಬಗ್ಗೆ ಹೇಳೋದು ಬೇಡ ಕಣೆ, ನಾನು ಎಷ್ಟು ಒಳ್ಳೆಯವಳು, ನನ್ನ ಒಳ್ಳೆತನ ಎಂಥದ್ದು, ನಾನೇನು ಅಂತ ಗೊತ್ತಿರೋರ್ಗೆ ಗೊತ್ತಿದೆ ಅಷ್ಟೇ, ನನಗೆ ಸಾಕು ಅಂತಾಳೆ. ಅಂದರೆ ಅದು ಆದಿಯವ್ರಿಗೆ, ಆದಿಗೆ ಭಾಗ್ಯ ಏನು, ಭಾಗ್ಯ ಒಳ್ಳೆಯವಳು ಅಂತ ಅಂದ್ಬಿಟ್ಟು ಗೊತ್ತಿರುತ್ತಲ್ಲ, ಅದನ್ನು ಭಾಗ್ಯ ಹೇಳ್ತಾಳೆ. ನಾನೇನು ಅಂತ ನನ್ನ ಒಳ್ಳೆತನ ಏನು ಅಂತ ಗೊತ್ತಿರೋರ್ಗೆ ಗೊತ್ತಿದೆ ಸಾಕು ಕಣೆ, ನಿನ್ನಿಂದ ನನಗೇನು ಬೇಕಾಗಿಲ್ಲ, ನೀನು ನನ್ನನ್ನು ಹೊಗಳೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ಬಿಟ್ಟು ಅಂತಾಳೆ. ಈ ಕಡೆ ಆದಿ ಭಾಗ್ಯವರೇ ಭಾಗ್ಯವರೇ ಅಂತ ಹಿಂದೆನೇ ಬರ್ತಾರೆ. ದಯವಿಟ್ಟು ಆದಿ ಪ್ಲೀಸ್, ಸಾಧ್ಯವಾದರೆ ನನ್ನನ್ನು ಕ್ಷಮಿಸ್ಬಿಡಿ, ನನಗೆ ಈ ಸಂಸ್ಥೆ ನಂಗೆ ತುಂಬಾ ಗೌರವ ಕೊಟ್ಟಿದೆ, ಈ ಈ ಸಂಸ್ಥೆಯಿಂದ ನಾನು ಒಳ್ಳೆ ತುಂಬಾ ಕಲ್ತಿದ್ದೀನಿ, ನನ್ನ ಇಂಥ ಒಳ್ಳೆ ಸಂಸ್ಥೆಯಲ್ಲಿ ನೀವು ಕೆಲಸ ಕೊಟ್ಟಿರೋದಕ್ಕೆ ನಂಗೆ ನಿಮಗೆ ತುಂಬ thanks ಹೇಳ್ತೀನಿ ನಾನು ಅಂತ ಹೇಳ್ಬಿಟ್ಟು ಭಾಗ್ಯ ಕೈ ಮುಗ್ಬಿಟ್ಟು ಅಲ್ಲಿಂದ ಹೊರಗಡೆ ಬರ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ಕಡೆ ಏನಾಗುತ್ತೆ, ತಾಂಡ ಕೋಪ ಮಾಡ್ಕೊಂಡು ರಾಂಗಾಗಿ ಡ್ರೈವ್ ಮಾಡ್ತಾ ಇರ್ತಾನೆ ಕಾರ. ಆವಾಗ ಬ ಶ್ರೇಷ್ಠ ನಿಲ್ಸು ನಿಲ್ಸು ತಾಂಡವ್, ಯಾಕೆ ಇಷ್ಟು ಫಾಸ್ಟಾಗಿ ಹೋಯ್ತಾ ಇದೆಯಾ, ನಿಲ್ಸು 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 ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅವಾಗ ಇಲ್ಲ ಶ್ರೇಷ್ಠ, ನನಗೆ ಇವಾಗ ಕೋಪ ಬಂದಿದೆ, ನೀನೇನು ಮಾತಾಡಬೇಡ ಅಂದಾಗ ತಾಂಡವ್ ನಿಲ್ಸು ಹಂಗನ್ಬಿಟ್ಟು ಇಷ್ಟೊಂದು ವೇಗವಾಗಿ ಯಾಕೆ ಹೋಗ್ತಾ ಇದೆಯಾ, ನಿಲ್ಸು ನಿಲ್ಸು ಅಂತ ಹೇಳ್ತಾಳೆ. ಸರಿ ತಾಂಡವ್ ಕಾರ್ನ ಒಂಥವು ನಿಲ್ಲಿಸ್ಬಿಟ್ಟು ಅಲ್ಲೊಂದು ನಾಲ್ಕು ಕಲ್ಲು ತಗೊಂಡೋಗಿ ಕೆರೆ ಒಳಕ್ಕೆ ಎಸಿತಾನೆ ಕೋಪಕ್ಕೆ. ಅವಾಗ ತಾಂಡವ್ ಏನು ಮಾಡ್ತಿದ್ದೀಯ ನೀನು ಅಂದಾಗ, ಇಲ್ಲ ಶ್ರೇಷ್ಠ, ಆ ಬ್ರ ಇಷ್ಟು ದಿವಸ ಬ್ರದರ್ ಬ್ರದರ್ ಅಂತ ನನ್ನ ಅಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಇವಾಗ ಬಾಗಿಂಗೆ ಪ್ರೊಟೆಕ್ಟ್ ಮಾಡೋಕೆ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಕಾಲರ್ ಪಟ್ಟಿ ಹಿಡಿದ್ಬಿಟ್ರಲ್ಲ ಇವತ್ತು, ಇವತ್ತು ನನಗೆಷ್ಟು ಬೇಜಾರಾಯಿತು ಇವತ್ತು ಇದೆಲ್ಲ ಆಗಿರೋದು ಆ ಭಾಗಿನಿಂದ. ಆ ಭಾಗಿನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಶ್ರೇಷ್ಠ, ನೋಡು ಅವಳಿಗೆ ಏನು ಮಾಡ್ತೀನಿ ನಾನು, ಅವಳು ನೆಮ್ಮದಿ ನನ್ನ ನೆಮ್ಮದಿ ಕಿತ್ಕೊಂಡಿದ್ದಾಳೆ ಇವತ್ತು, ಅವಳು ನೆಮ್ಮದಿಯಾಗಿರೋಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಶ್ರೇಷ್ಠ ಅಂದಾಗ, ಆಯಿತು ಕಣೋ ಅರ್ಥ ಆಯಿತು, ನಮ್ಗೆ ಇಷ್ಟೆಲ್ಲ ಮಾಡಿರೋದು ಆ ಭಾಗ್ಯನೇ ತಾನೇ, ಆ ಭಾಗ್ಯಂಗೆ ಏನು ಮಾಡಬೇಕು ಅಂತ ನೀನು ಯೋಚನೆ ಮಾಡು, ಅದನ್ನು ಬಿಟ್ಬಿಟ್ಟು ಇಷ್ಟು ಕೋಪ ಯಾಕೆ ಮಾಡ್ಕೊತಾ ಇದೀಯ ಅಂದಾಗ, ಇಲ್ಲ ಶ್ರೇಷ್ಠ ನಾನು ಮಾತ್ರ ಆ ಭಾಗ್ಯನ ಬಿಡಲ್ಲ ಶ್ರೇಷ್ಠ ಅಂತ ಮತ್ತೆ ಅದನ್ನೇ ಹೇಳ್ತಿರ್ತಾನೆ. ಇವಳು ಶ್ರೇಷ್ಠ, ಇವಳು ಮೊದಲೇ ಗೊತ್ತಲ್ಲ ನಿಮಗೆ, ಆಯಿತು ಕಣೋ ನಿನ್ನ ಜೊತೆಗೆ ನಾನು ಇರ್ತೀನಿ ಕಣೋ, ನಿನ್ಗೆ ಏನೇ ಕಷ್ಟ ಸುಖ ಇದ್ರೂ ನಿನ್ನ ಜೊತೆಗೆ ನಾನು ಇರ್ತೀನಿ ಕಣೋ ತಾಂಡವ್, ನಾನು ಯಾವಾಗಲೂ ನಿನ್ನ ಜೊತೆ ಸದಾ ಇರ್ತೀನಿ ಕಣೋ ತಾಂಡವ್, ಈ ಕೋಪ ಮಾಡ್ಕೋಬೇಡ ತಾಂಡವ್, ಬಾ ಯಾರೋ ಬಿಸ್ನೆಸ್ ಪಾರ್ಟ್ನರ್ನ ನೋಡಬೇಕು ಅಂದಲ್ಲ ಅಂದ. ಹೌದು
ಹೌದು ಶ್ರೇಷ್ಠ, ನಾನು ಇಲ್ದಲೆ ಈ ಪ್ರಾಜೆಕ್ಟ್ ಹೆಂಗೆ ಆದಿ ಬ್ರೋ ಹ್ಯಾಂಡ್ಲ್ ಮಾಡ್ತಾರೆ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಾಂಡವ್ ಶ್ರೇಷ್ಠ ಇಬ್ಬರು ಹೊರಡ್ತಾರೆ. ಇಲ್ಲಿ ಈ ಕಡೆ ಏನಾಗುತ್ತೆ, ಭಾಗ್ಯ ಆಫೀಸಿಂದ ಹೊರಗಡೆ ಬರ್ತಾ ಇರ್ತಾಳೆ. ಆದಿ ತುಂಬ ದುಃಖವಾಗಿರ್ತಾರೆ. ಆದಿ ಕೈಯಲ್ಲಿ ಭಾಗ್ಯದು ರಾಜೀನಾಮೆ ಪತ್ರ ಇರುತ್ತೆ. ಮತ್ತು ಕನ್ನಿಕಾಗಂತೂ ತುಂಬ ಖುಷಿ, ಯಾಕೆಂದರೆ ಭಾಗ್ಯ ಇರೋದ್ರಿಂದ ಅವಳಿಗಲ್ಲಿ ಅವಳ ಕೆಲಸಗಳಿಗೆಲ್ಲ ಭಾಗ್ಯ ಅಡ್ಡಾಗಿತ್ತಲ್ಲ, ಈಗ ಭಾಗ್ಯ ಕೆಲಸ ಬಿಟ್ಟಿದ ತಕ್ಷಣ ಅವಳಿಗೆ ತುಂಬಾ ಖುಷಿಯಾಗಿ ನಗಾಡ್ತಿದ್ದಾಳೆ. ಇನ್ನೊಂದು ಹೆಂಗೆ ಗೊತ್ತಾ,
ನಮ್ಮ ಮನಸ್ಸಿಗೆ ಯಾರು ಹತ್ತಿರವಾಗಿರ್ತಾರೋ ಅವ್ರೊಂದು ಮಾತಂದಾಗ ಮನ್ಸಿಗೆ ತುಂಬಾ ನೋವಾಗ್ಬಿಡುತ್ತೆ ಸ್ನೇಹಿತರೆ. ಅದರಿಂದ ಇವತ್ತು ಮನಸ್ಸಿಗೆ ಸ್ವಲ್ಪ ನೋವಾಗಿತ್ತು. ಅದರಲ್ಲೂ ನಾನು ವಿಡಿಯೋ ಮಾಡಲೇಬೇಕು ಅಂತ ಹೇಳ್ಬಿಟ್ಟು, ಯಾಕೆಂದರೆ ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ವಿಡಿಯೋ ಮಾಡೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ತುಂಬಾ ನೋವಿದೆ. ಅದರಲ್ಲೂ ಇವತ್ತು ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ. ಯಾಕೆಂದರೆ ಭಾಗ್ಯನ ಕ್ಯಾರೆಕ್ಟರ್ ನೆನೆಸ್ಕೊಂಡಾಗ ಒಂದು ಹೆಣ್ಮಗಳು ಮುಂದೆ ಬರಬೇಕು ಅಂದರೆ ಎಲ್ಲರೂ ಸಪೋರ್ಟ್ ಬೇಕು ಅಂತ ಹೇಳ್ಬಿಟ್ಟು, ಯಾಕೆಂದರೆ ನಾವು ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದೀವಿ, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರ್ಯಾರು ವಿಡಿಯೋ ನೋಡಿದರೆ ಸಪೋರ್ಟ್ ಮಾಡಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನನ್ನ ಮನಸ್ಸಿನ ನೋವು ಏನಿದ್ರು ನೀವು ನನ್ನ ಕುಟುಂಬದವರು ಅಂತ ನಿಮ್ಮ ಹತ್ರ ಹೇಳ್ಕೊತೀನಿ ಅಷ್ಟೇ ಹೊರತು ಇನ್ನು ಯಾವುದೇ ಉದ್ದೇಶ ಇಲ್ಲ ಸ್ನೇಹಿತರೆ. ದಯವಿಟ್ಟು ಫಸ್ಟ್ ಟೈಮ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೇ ಸಬ್ಸ್ಕ್ರೈಬ್ ಆಗಿದ್ದರೆ ವಿಡಿಯೋ ನೋಡಿದ್ರೆ ತುಂಬ ತುಂಬ ಧನ್ಯವಾದಗಳು. ಸ್ವಲ್ಪ ಮನಸ್ಸಲ್ಲಿ ಬೇಜಾರಿರೋದ್ರಿಂದ ವಿಡಿಯೋ ಸ್ವಲ್ಪ ವಾಯ್ಸ್ ಸರಿಗಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೊಮ್ಮೆ ಧನ್ಯವಾದಗಳು. Thank you for watching.